ನಿಮ್ಗೆ ಮುಳ್ಳಾಯ್ತು.
ಮಹಾತ್ಮ ಗಾಂಧೀಜಿ ಸ್ಟೇಡಿಯಂ ಇವರು ಇಷ್ಟ ದಿನ ಹೇಳ್ತಾ ಇದ್ರಲ್ಲ ವಿ ಬಿ ಜಿ ರಾಮ್ಜಿ ಬಗ್ಗೆ, ಈಗ ಹೇಳ್ರಪ್ಪ ಕಾಂಗ್ರೆಸ್ ತುಮಕೂರಿನಲ್ಲಿರೋ ಸ್ಟೇಡಿಯಂನ ಮಹಾತ್ಮ ಗಾಂಧೀಜಿ ಅವರ ಹೆಸರು ತೆಗೆದು ರಾಷ್ಟ್ರೀಯ ನಾಯಕರ ಹೆಸರಿಡಕ್ ಹೋಗಿದ್ದೀರಾ?
ತುಮಕೂರಲ್ಲಿ ಕ್ರೀಡಾಂಗಣ ಪರಮೇಶ್ವರ್ ಹೆಸರು ಇದ್ದಾರೆ.
ಯಾರ ಹೆಸರಿಡಕ್ ಹೋಗಿದ್ದೀರಿ? ಮತ್ತೆ ಇವಾಗ ನೀವ್ ಯಾಕೆ ವಿ ಬಿ ಜಿ ರಾಮ್ಜಿ ಬಗ್ಗೆ ನೀವು ವಿರೋಧ ಯಾಕೆ ಮಾಡ್ತಾ ಇದ್ದೀರಿ? ನಿಮ್ಮ ಡಿ ಎನ್ ಎ ಅಲ್ಲೇ ಇದೆ. ನೀವು ನೆಹರು ಪಂಡಿತ್ ಪಂಡಿತ್ ನೆಹರು ಅವ್ರ ಫ್ಯಾಮಿಲಿನ ಅಷ್ಟೇ ನೀವು ಹೆಸರುಗಳನ್ನ ಬಳಸೋದು. ಸಂಜಯ್ ಗಾಂಧಿ ದೇಶಕ್ಕೆ ಏನ್ರಿ ಮಾಡಿದ್ದಾರೆ? ಸಂಜಯ್ ಗಾಂಧಿ ಹಾಸ್ಪಿಟ್ಲ್ ಅಂತ ಇಡ್ತೀರಿ. ಇಪ್ಪತ್ತೈದು ವರ್ಷ ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿಗಳಾಗಿ ಮುಖ್ಯಮಂತ್ರಿಗಳಾಗಿ ಕೆಲಸ ಮಾಡಿದ್ದಾರೆ, ಲಕ್ಷಾಂತರ ಕೋಟಿಯ ಕೆಲಸ ಮಾಡಿದ್ದಾರೆ. ಒಂದು ಯೋಜನೆಗೆ, ಒಂದು ಕಟ್ಟಡಕ್ಕೆ ನರೇಂದ್ರ ಮೋದಿ ಅವರ ಹೆಸರಿದೆಯೇನ್ರಿ ದೇಶದಲ್ಲಿ? ಅವರು ಪ್ರಧಾನಮಂತ್ರಿ ಸ್ಥಾನವನ್ನ ಅಲಂಕಾರಿಕ ಸ್ಥಾನ ಅಂತ ಅನ್ಕೊಂಡಿಲ್ಲ, ಅವರು ಸೇವೆ ಅಂತ ತಿಳ್ಕೊಂಡಿದ್ದಾರೆ.
ಸರ್, ಈಗ ಕಾಂಗ್ರೆಸ್ ಪಕ್ಷ.
ಇವರು ಸೇವೆ ಅಂತ ತಿಳ್ಕೊಂಡಿದ್ದಾರೆ. ಕಾಂಗ್ರೆಸ್ನ ಕುಟುಂಬ ಇದು ನಮ್ಮದು, ನಮ್ಮ ಚಕ್ರಾಧಿಪತ್ಯ ಅಂತೇಳಿ ಅವರು ಆ ಒಂದು ಗರ್ವದಿಂದ ಇದ್ದಾರೆ.